ಆಯ್ತು, ಇಡಲಿ. ಈಗ ಅವರು ನಮಗಿಂತ ಬುದ್ಧಿವಂತರಿದ್ದಾರೆ, ನಮಗಿಂತ ಅನುಭವಸ್ಥರಿದ್ದಾರೆ, ಎರಡು ಬಾರಿ ಮಾಜಿ ಮುಖ್ಯಮಂತ್ರಿಗಳು, ಈಗ ಕೇಂದ್ರದ ದೊಡ್ಡ ಖಾತೆಯ ಸಚಿವರಿದ್ದಾರೆ. ಅವರೇನಾದ್ರೂ ಕೇಂದ್ರದ ಒನ್ ಟೈಮ್ ಗ್ರ್ಯಾಂಟನ್ನು ನಮ್ಮ ಕಂಪ್ನಿಗೆ ಮಾಡಲಿಕ್ಕೆ ಕೊಡಿಸ್ತೀನಿ ಅಂದರೆ ನಾನು ನಿಮ್ಮ ಮೂಲಕ ಅವರಿಗೆ ಸ್ವಾಗತ ಮಾಡ್ತೀನಿ, ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಮಂಡ್ಯ ಜಿಲ್ಲೆಗೆ ನೀರಾವರಿ ಅಭಿವೃದ್ಧಿಗೆ ಒಂದು ಒಂದು ಐದು ಸಾವಿರ ಕೋಟಿ ವಿಶೇಷವಾದಂಥ, ಏ ರವಿ ಬಾರಣ, ವಿಶೇಷವಾ ಇಲ್ಲ ಬಾ, ಇಲ್ಲೇ ಇಲ್ಲ ಬಾ ಬಾರೋ, ವಿಶೇಷವಾಗಿ ಈಗ ಕಾವೇರಿ ಅಚ್ಚುಕಟ್ಟಿನಲ್ಲಿ ತುಂಬ ಇನ್ನೂ ಆಧುನೀಕರಣ ಆಗಬೇಕಾಗಿದೆ. ಇದಕ್ಕೆ ಒಂದು ಐದು ಸಾವಿರ ಕೋಟಿ ಏನಾದ್ರೂ ಮಾನ್ಯ ಕೇಂದ್ರ ಸಚಿವರು ಬಿಡುಗಡೆ ಮಾಡಿಕೊಡ್ತೀವಿ ಅಂದರೆ ನಾನು ಅದಕ್ಕೂ ಒಂದು ಪತ್ರವನ್ನು ರಿಕ್ವೆಸ್ಟ್ ಮಾಡ್ತೀನಿ ಕೇಂದ್ರ ಸರ್ ಪ್ರೈಮ್ ಮಿನಿಸ್ಟರ್ ನೀರಾವರಿ ಸಚಿವರಿಗೆ, ಇವರಿಗೆ ಇಬ್ಬರಿಗೂ. ಮಾಡಲಿಕ್ಕೆ ಏನೇ ನಮ್ಮ ಜಿಲ್ಲೆನಲ್ಲಿ ಏನೆಲ್ಲ ಮಾಡಲಿಕ್ಕೆ ಅವಕಾಶ ಇದೆ, ನಾವು ರಾಜ್ಯ ಸರ್ಕಾರದಿಂದ ಅವರಿಗೆ ಸರ್ ಸಹಕಾರನೂ ಕೊಡ್ತೀವಿ. ನಮ್ಮಿಂದ ಏನು ಮಾಡೋಕ್ಕೆ ಸಾಧ್ಯ, ನಾನು ಈಗ ಈ ಒಂದು ವರ್ಷ ಏನು ಮಾಡಿದ್ದೀವಿ, ಈ ರಿಸಲ್ಟ್ ನಮ್ಗೆ ವ್ಯತ್ಯಾಸ ಆಗಿದೆಯಲ್ಲ, ಇದು ಡಬಲ್ ಅಭಿವೃದ್ಧಿ ಮಾಡ್ತೀವಿ ನಾವು. ಅಭಿವೃದ್ಧಿ ನಿಲ್ಲಿಸಲ್ಲ, ಅಭಿವೃದ್ಧಿಗೆ ಹಿನ್ನಡೆ ಇಲ್ಲ. ನಮ್ಮ ಮುಖ್ಯಮಂತ್ರಿಗಳು ಹೆಂಗೆ ಈ ಗ್ಯಾರಂಟಿನ ಮುಂದುವರಿಸ್ತೀವಿ ಅಂದವ್ರೆ, ಗ್ಯಾರಂಟಿನೂ ಮುಂದುವರಿಸ್ತೀವಿ, ಅಭಿವೃದ್ಧಿನೂ ಡಬಲ್ ಮಾಡ್ತೀವಿ. ಸಾರ್ವಜನಿಕರ ಸಮಸ್ಯೆ ಏನಿದೆ, ರೆವಿನ್ಯೂ ಇಲಾಖೆ ಇರ್ಬೋದು, ಪೊಲೀಸ್ ಇಲಾಖೆ ಇರ್ಬೋದು, ಪಂಚಾಯತ್ ಪಂಚಾಯತ್ ಇದು ಪಂಚಾಯತ್ ರಾಜ್ಯದ ಇಲಾಖೆ ಇರ್ಬೋದು, ಆ ಸಮಸ್ಯೆನೂ ಸಹ ಇವತ್ತು ರೆವಿನ್ಯೂ ಕೇಸಲ್ಲಿ ನಿಮ್ಗೆ ಗೊತ್ತಿದೆ ಹತ್ತು ಸಾವಿರದ ನಾವು ವಾರ್ ಪುಟ್ಟಲ್ಲಿ ಈ ಏನು ಕೆಲವ್ರಿಗೆಲ್ಲ ನಿಮಗೆಲ್ಲ ಏನು ಅನಿಸಿದೆ ಅಂದರೆ ರಿಸಲ್ಟಲ್ಲಿ ನೀವು ಅಭಿವೃದ್ಧಿ ಕಡೆ ಗಮನ ಕೊಡಲ್ವೇನೋ ಅಥವಾ ಗ್ಯಾರಂಟಿ ನಿಲ್ಲಿಸ್ತೀರೇನೋ, ಇವೆಲ್ಲ ರಿವ್ಯೂ ಮಾಡ್ತೀವಿ, ಏನೂ ನಿಲ್ಲಿಸಲ್ಲ. ನಾವೇನು ನಮ್ಮನ್ನು ಪಾರ್ಲಿಮೆಂಟ್ ಚುನಾವಣೆ ಸಪ್ರೇಟು, ರಾಜ್ಯ ಸರ್ಕಾರದ ಸಪ್ರೇಟು. ಈ ಚುನಾವಣೆಯಲ್ಲಿ ನಮಗೆ ಇನ್ನೂ ನಾಲ್ಕು ವರ್ಷ ನಮ್ಮನ್ನು ಕೆಲಸ ಮಾಡೋದಕ್ಕೆ ಅವಕಾಶ ಇದೆ, ಅದರಲ್ಲಿ ಡಬಲ್ ಕೆಲಸ.
ಸರ್, ಈಗ ಹೊಸ ಶುಗರ್ ಫ್ಯಾಕ್ಟರಿ ಘೋಷಣೆ ಆಯಿತು, ಅದಕ್ಕೆ ಹಿಂದಿನ ಸರ್ಕಾರ
ಹನ್ನೊಂದು ಗಂಟೆ ಆಯಿತು ಅಣ್ಣ, ಹನ್ನೊಂದು ಗಂಟೆ.
ಹಾಂ ಸರ್, ನೋಡ್ರಿ, ನಾನು ಅವರ ಕಾಮೆಂಟ್ಸ್ಗೆ ಉತ್ತರ ಕೊಡೋಕ್ಕೆ ಹೋಗಲ್ಲ.
ಎಚ್ ಡಿ ಕೆ ಆರೋಪ ಮಾಡ್ತಿದ್ದಾರೆ.
ಅವರೇ ಕಾದು ನೋಡ್ತೀನಿ ಅಂತ ಹೇಳೋರಲ್ಲ, ಕಾದು ನೋಡಲಿ ಸರ್. ಒಂದು ನಿಮಿಷ, ಸರ್ಕಾರ ಏನು ಹೇಳಿರೋದು, ಸರ್ಕಾರದ ಅನುದಾನ ಮತ್ತು ಲೋನ್ ತೊಗೊಂಡು ಮಾಡ್ತೀವಿ ಅಂತ ಹೇಳಿದ್ವಿ. ಯಾವ ಫ್ಯಾಕ್ಟ್ರಿನೂ ನೇರವಾಗಿ ನೂರಕ್ಕೆ ನೂರು ಕೊಡಲಿಕ್ಕಾಗಲ್ಲ. ಎಷ್ಟು ಸರ್ಕಾರ ಕೊಡಬೇಕೋ ಅಷ್ಟನ್ನು ಇನ್ವೆಸ್ಟ್ ಮಾಡುತ್ತೆ, ಉಳಿದದನ್ನು ಲೋನ್ ತೊಗೊಂಡು ಮಾಡ್ತೀವಿ.
ಅವರೇ ಕೊಟ್ಟು ಸಂತೋಷ.
ಆ ಈಗ ಕಾವೇರಿನಲ್ಲಿ ನಾನು ಸಪ್ರೇಟ್ ಇವತ್ತು ಮೀಟಿಂಗ್ ಮಾಡಿದ್ದೀನಲ್ಲ, ಇನ್ನೊಂದಷ್ಟು ವಿಚಾರನ ಕಲೆಕ್ಟ್ ಮಾಡಬೇಕಾಗತ್ತೆ.
ಸಾಯಂಕಾಲ.
ಸುದೀರ್ಘವಾಗಿ ನಮ್ಮ ಕೇಂದ್ರ ಸಚಿವರಿಗೆ ಒಂದು ಪತ್ರವನ್ನು ಬರೀತೀನಿ ಕಾವೇರಿ ವಿಚಾರದಲ್ಲಿ ಅವರೇ.